Hi friends, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದುಬಿಟ್ಟಿದ್ದೀನಿ ಕೇಸರಿಯ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಇವತ್ತು ನಿಮಗೋಸ್ಕರ ತಂದಿರೋದು exclusive varieties from the western segment collections. ನನ್ನ ಬ್ಯಾಕ್ಗ್ರೌಂಡಲ್ಲಿ ನೀವು ನೋಡ್ಬೋದು. ಎಲ್ಲರೂ ಈ ಇವಾಗವರೆಗೂ ಸ್ಯಾರೀಸ್ ನೋಡಿರ್ತೀರಾ, ತ್ರೀ ಪೀಸಸ್ ನೋಡಿರ್ತೀರಾ, ದುಪಟ್ಟಾಸ್ ಇರಲಿ, ಲೆಹೆಂಗಾಸ್ ಇರಲಿ, ಬಲ್ಕ್ ಸೆಗ್ಮೆಂಟ್ ಹೋಲ್ಸೇಲಲ್ಲಿ ನೀವು ನೋಡ್ಬೋದು. ಒಂದೊಂದು ಸೆಗ್ಮೆಂಟಲ್ಲಿ ಕಲರ್ ಚಾರ್ಟ್ಸ್ ಆ್ಯಂಡ್ ವೆರೈಟೀಸ್ ಪ್ರತಿಯೊಂದು ಬಲ್ಕ್ ಪ್ಲೇಸ್ ಮಾಡಬೇಕು ಅನ್ನೋರು ಈ ಕಲೆಕ್ಷನ್ಸು ನೀವು ನೋಡಿ. ಸೊ ಇವತ್ತು ವೆಸ್ಟರ್ನ್ ಬೇಸ್ ಕಾನ್ಸೆಪ್ಟ್ಸಲ್ಲಿ ವೆಸ್ಟರ್ನ್ ಟಾಪ್ಸ್ ಬೇಕು ಅನ್ನೋರಿಗೆ ನಮ್ಮ ಹತ್ರ ವೆಸ್ಟರ್ನ್ ಟಾಪ್ಸು ಇದೆ. So western resellers, western deal ಮಾಡೋರು, ನನಗೆ ಡೈರೆಕ್ಟ್ ಫ್ಯಾಕ್ಟ್ರಿ ಪರ್ಚೇಸ್ ಮಾಡಬೇಕು ಅನ್ನೋರಿಗೆ jeggings, kurtas and tops, fancy tops, youngsters, college ಗರ್ಲ್ಸ್ಗೆ ಈ ಥರ ಟೀ ಶರ್ಟ್ಸ್ಗೆ, ಟ್ಯೂಷನ್ ಕಿಡ್ಸ್ಗೆ, ಟೀನ್ ಗರ್ಲ್ಸ್ ವೆರೈಟೀಸು, ಇದರಲ್ಲಿನೂ ನಮ್ಮ ಹತ್ರ ವೆರೈಟೀಸ್ ಇದೆ. ಸೊ ಇದರಲ್ಲಿ ಆಪ್ಷನ್ಸ್ ಏನಂದರೆ, ಮ್ಯಾನುಫ್ಯಾಕ್ಚರಿಂಗ್ ಬೆಲೆಯಲ್ಲಿ ಪರ್ಚೇಸ್ ಮಾಡೋ ಟೈಮಲ್ಲಿ ಬೇಸ್ ಪ್ರೈಸ್ ಇರುತ್ತೆ. ಆ್ಯಂಡ್ ಅದು ಡಿಪೆಂಡ್ ಆನ್ your ನಿಮ್ಮ ಲೊಕೇಶನಲ್ಲಿ ಏ ಯಾವ ಥರ ವೆರೈಟೀಸ್ಗೆ ಮಾರ್ಜಿನ್ ಇದೆಯೋ ಆ ವೆರೈಟೀಸ್ಗೂ ಮಾರ್ಜಿನ್ ನೀವು ಆ್ಯಡ್ ಆ್ಯಡ್ ಆನ್ ಮಾಡ್ಬೋದು. ಸೊ ನಿಮಗೆ ಅದು ಫಾಸ್ಟ್ ಮೂವಿಂಗ್ ಆದರೆ ಡಬಲ್ ಟ್ರಿಪಲ್ ನೀವು ಆ್ಯಡ್ ಮಾಡ್ಕೋಬೋದು. ಸೊ ಇವತ್ತು ತಂದಿರೋ collections only western top collections. So manufacturing deal ಮಾಡಬೇಕು ಅನ್ನೋರು ಏಜೆಂಟ್ಸ್ ಇಲ್ಲ ಥರ್ಡ್ middle person, middle party persons ಈ ಥರ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೂರತ್ ರೈಲ್ವೆ ಸ್ಟೇಷನ್ ರೀಚ್ ಮಾಡಿದ್ರೆ ವಾಕಬಲ್ ಡಿಸ್ಟೆನ್ಸಲ್ಲಿ Doriwala Square building next to Mohan Sweets ನೀವು ರೀಚ್ ಆಗಿದ್ರೆ ಕೇಸರಿಯ ಶಾಪ್ ನೀವು ನೋಡ್ಬೋದು. ಆ್ಯಂಡ್ ಎಲ್ಲರಿಗೂ ಒಂದೊಂದು ಬಜೆಟ್ ಇರುತ್ತೆ. ಆ್ಯಂಡ್ ನಮ್ಮ karnataka ದಲ್ಲಿ ಒಂದು ಫ್ರ್ಯಾಂಚೈಸಿ ತಗೋಬೇಕು ಅನ್ನೋರಿಗೆ premium model, exclusive model, super family store ಮಾಡೆಲ್ಸ್ಗೆ different investments. So if ನೀವು ರಿಟೈರ್ಡ್ ಪರ್ಸನ್, ಇಲ್ಲ ನನಗೆ ಸೈಡ್ ಬಿಸ್ನೆಸ್ ಮಾಡಬೇಕು, ಇಲ್ಲ ನನಗೆ ಹೌಸ್ಗೆ ವೈಫ್ಗೆ I want to ಒಂದು ಬೊಟ್ಟಿಕ್ ಸೆಟಪ್ ಮಾಡಬೇಕು, ಬೊಟ್ಟಿಕ್ ನನ್ನ ಹೌಸ್ ವೈಫ್ಗೆ ಬೊಟ್ಟಿಕ್ ಸ್ಟಾರ್ಟ್ ಕೊಡಬೇಕು ಅನ್ನೋರು ಪ್ಲ್ಯಾನ್ ಮಾಡ್ಬೋದು. ಐದರ್ ಸಿಲ್ಕ್ ಇರಲಿ, ವೆಸ್ಟರ್ನ್ ಇರಲಿ, ಪೂನಮ್ ಸ್ಯಾರಿ ಇರಲಿ, ರೆಡಿಮೇಡ್ ಕುರ್ತಾಸ್ ಇಲ್ಲ ಚೂಡಿದಾರ್ಸ್, ಪ್ರತಿಯೊಂದಕ್ಕೆ ನಿಮಗೆ ಕೇಸರಿಯಾದಲ್ಲಿ ಒಂದೇ ಅಂಡರ್ ರೂಫಲ್ಲಿ ನೀವು ಮಲ್ಟಿಪಲ್ ವೆರೈಟೀಸ್ ಆಫ್ ಕಲೆಕ್ಷನ್ಸ್ನ ಪರ್ಚೇಸ್ ಮಾಡ್ಕೋಬೋದು. ಸೊ ಬನ್ನಿ ಕಲೆಕ್ಷನ್ಸ್ ನೋಡೋಣ. ಸೊ ಈ ಥರ ವೆಸ್ಟರ್ನ್ ಟಾಪ್ಸು ಬೇಕು ಅನ್ನೋರಿಗೆ ಡೀಲ್ ಮಾಡೋರು ರೈ ಡೈರೆಕ್ಟ್ ರೀಸೆಲ್ಲರ್ಸ್, ಡೀಲರ್ಸ್ ಹೋಲ್ಸೇಲ್ ಬೆಲೆಯಲ್ಲಿ ಈ ಕಲೆಕ್ಷನ್ಸ್ನ ಪರ್ಚೇಸ್ ಮಾಡ್ಕೊಬೋದು. So first pattern, so stylish ಕ್ಯಾ letters with multi bottle ಗ್ರೀನ್ಗೆ with white colour. ಇದರಲ್ಲಿ ಕಲರ್ ಚಾರ್ಟ್ಸ್ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. So black with white puffy hands. So ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ stylish casual print, casual print ಅವ್ರಿಗೆ ಇದು.
Zigzag pattern, cartoon printed, casual look ಬೇಕು ಅನ್ನೋರಿಗೆ ಈ ಥರ ಸಲೋರ್ಗೆ ಲೂಸ್ ಆಗಿ ಇವಾಗೆಲ್ಲ ಟ್ರೆಂಡಿಂಗಲ್ಲಿದೆ. ಈ ಪ್ಯಾಟರ್ನ್ ಆಫ್ ಟೀ ಶರ್ಟ್ಸ್ ಬೇಕು ಅನ್ನೋರು ಈ pattern of T shirts purchase ಮಾಡ್ಕೋಬೋದು. ಈ ಥರ ಕಲಂಕಾರಿ ಬೇಸ್ ಟೈಪಲ್ಲಿ ವಾಲ್ಮೀಕಿ ಬೇಸ್ ಪ್ರಿಂಟೆಡ್ ತ್ರೀ ಫೋರ್ ಜೀನ್ಸ್ಗೆ ಟಾಪ್ಸ್ ಬೇಕು ಅನ್ನೋರು ಜೀನ್ಸ್ಗೂ ಈ ಥರ ಟಾಪ್ಸ್ ಪರ್ಚೇಸ್ ಮಾಡ್ಕೋಬೋದು. ಸೊ ಸೈಜಸ್, ಕಲರ್ಸ್ ಇದೆ. ಸೊ ಈ ಥರ ಕಲೆಕ್ಷನ್ಸ್ ಇದರಲ್ಲಿ. ಸೊ ಜೈಪುರಿ ಪ್ಯಾಟರ್ನ್ ನನಗೆ ಓನ್ಲಿ ಎಂಬ್ರಾಯ್ಡ್ರಿ ವರ್ಕ್ ಟೈಪ್ ಒಂದೇ ಡಿಸೈನರಲ್ಲಿ ಈ ಕಲರ್ ಟಾಪ್ಸ್ ಬೇಕು ಅನ್ನೋರು ಈ ಪ್ಯಾಟರ್ನ್ಸು ನೀವು ಪರ್ಚೇಸ್ ಮಾಡ್ಕೋಬೋದು. ತ್ರೀ ಫೋರ್ತ್ ಸ್ಲೀವ್ಸ್ ಇದೆ ಇದರಲ್ಲಿ. ಇದರಲ್ಲಿ ಕಲರ್ ಆಪ್ಷನ್ಸ್ ಆ್ಯಂಡ್ ಡಿಸೈನ್ಸ್ ಇದೆ. So next pattern, colourful digital concept, multi colour, dark contrasted colour, dark coffee brownish ಕಲರಲ್ಲಿ ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಈ ಕಲರ್ಸು ನಿಮ್ಮ ಹತ್ರ ಇದೆ. So next pattern, funky printed. Funky ಪ್ರಿಂಟೆಡಲ್ಲಿ printed concepts, white with funky based, so round neck. ಈ ಕಲೆಕ್ಷನ್ಸು ನೀವು ಪರ್ಚೇಸ್ ಮಾಡ್ಕೋಬೋದು. Fabric designer V neck concepts. ಈ pattern lavender base stone work ಬೇಕು ಅನ್ನೋರಿಗೆ ಈ ಕಾನ್ಸೆಪ್ಟ್ಸು ನಿಮಗೆ ಅವೈಲಬಲ್ ಇದೆ. ಇದರಲ್ಲಿನೂ ಕಲೆಕ್ಷನ್ಸ್ನ ಪರ್ಚೇಸ್ ಮಾಡ್ಕೋಬೋದು. So three fourth kurta type, three fourth kurta type ಈ ಡಿಸೈನ್ ಬೇಕು ಅನ್ನೋರಿಗೆ ಇದರಲ್ಲಿನೂ ಎಂಬ್ರಾಯ್ಡ್ರಿ ಇದೆ. ಈ pattern round neck pattern. So shades ಇದೆ. ಈ ಥರ ಮಲ್ಟಿಪಲ್ ಶೇಡ್ಸ್ ಬೇಕು ಅನ್ನೋರಿಗೆ ಇದರಲ್ಲಿನೂ ಕಲೆಕ್ಷನ್ಸ್ ಪರ್ಚೇಸ್ ಮಾಡ್ಕೋಬೋದು. ಈ ಪ್ಯಾಟರ್ನ್ ನೋಡಿ, subtle colour, slim personality. Slim ಪರ್ಸ್ನಾಲಿಟೀಸ್ಗೆ collar designer neck pattern, ಚಮ್ ಚಮ್ಕಿ work, sequence ಈ ಬೇಸ್ಡಲ್ಲಿ ಈ ನೆಕ್ ಪ್ಯಾಟರ್ನ್ ಬೇಕು ಅನ್ನೋರು ಈ ನೆಕ್ ಪ್ಯಾಟರ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಅಲ್ಲಿ ನೋಡಿದ್ರೆ ಲೈವ್ ಪರ್ಚೇಸಿಂಗ್. ಸೊ ಈ ಥರ ಪರ್ಚೇಸಿಂಗ್ ಮಾಡ್ಕೋಬೇಕು ಅನ್ನೋರು ಪ್ರತಿಯೊಂದು ಸ್ಟೇಟ್ನಿಂದ ಬರ್ತಾ ಇದ್ದಾರೆ. ಸೊ ಸೆಲೆಕ್ಟ್ ಮಾಡಿರೋ ಪ್ರಾಡಕ್ಟ್ಸ್ ನೋಡ್ಬೋದು. ಸೆಲೆಕ್ಟೆಡ್ ಪ್ರಾಡಕ್ಟ್ಸ್ ನಮ್ಮ ಹತ್ರ ಜೀನ್ಸಸ್, ಜೆಗಿನ್ಸ್ ಬೇಸ್ಡ್ ಇರಲಿ, ಟಾಪ್ಸ್ ಇರಲಿ, ಎಲ್ಲಿ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಈ ಥರ ಕಸ್ಟಮೈಸ್ಡ್ ಆರ್ಡರ್ಸ್ ಬೇಕು ಅನ್ನೋರು ಇಷ್ಟು ವೆರೈಟೀಸ್ ಇವಾಗ ನೋಡಿದ್ದಾರೆ. ಸೊ ಲೈವ್ ಎಕ್ಸಾಂಪಲ್ ಕೌಂಟರಲ್ಲಿ ಎಷ್ಟು ಪ್ರಾಡಕ್ಟ್ಸ್ ಇದೆ ನೋಡಿ. ಸೊ ಬರೋ ಕಸ್ಟಮರ್ಸ್ಗೆ ಲೈವ್ ಆಗಿ customised order, black with white, ಮಾ digital base concepts, trending collections, sequence work, collar base, semi collar checks pattern, Animal printed, funky printed, cotton printed ಎಲ್ಲ ಪರ್ಚೇಸಿಂಗ್ ಸೆಲೆಕ್ಟೆಡ್ ಐಟಮ್ಸ್ನ ಈ ಥರ ಕಸ್ಟಮರ್ಸ್ ಬಲ್ಕ್ ಆರ್ಡರು ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ನೀವು ಬಂದರೆ ಒಂದು ಟಚಿಂಗ್ ಆ್ಯಂಡ್ ಫೀಲ್ ಮಾಡೋ ಫ್ಯಾಬ್ರಿಕ್ಸ್ ನೋಡಿದ್ರೆ ಕಂಫರ್ಟಬಲ್ ಆಗಿರುತ್ತೆ. ಸೊ ಈ ಥರ ಪ್ರತಿಯೊಂದು ಕಲೆಕ್ಷನ್ಸಲ್ಲಿ ನಮ್ಮ ಹತ್ರ ಕೌಂಟರ್ ಬೇಸ್ಡ್ ನೀವು ನಿಮ್ಮ ಲೊಕೇಶನಲ್ಲಿ ಏನು ಫಾಸ್ಟ್ ಮೂವಿಂಗ್ ಇದೆಯೋ ಆ ಕಲೆಕ್ಷನ್ಸ್ ನಾನು ಇಟ್ಕೊಂಡು ಆ್ಯಡ್ ಮಾಡ್ಕೋಬೋದು. ಹೊಸ ಕಲೆಕ್ಷನ್ಸ್, ಹೊಸ ಟ್ರೆಂಡಿಂಗ್ ವೆರೈಟೀಸ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಸರಿಯಾನ. Twenty twenty five thirty ತೌಸಂಡ್ಗೂ purchase ಮಾಡ್ಕೋಬೋದು. C O D options pan India available ಇದೆ. Online purchase Singapore, Malaysia, Sri Lanka, Canada, U S ಅದರಲ್ಲಿನೂ ನೀವು minimum Indian currency amount safety and secured ಆಗಿ ಒನ್ ಲ್ಯಾಕ್ಗೂ ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ ಲೊಕೇಶನ್ ವೈಸ್ ನಿಮ್ಮ ವರ್ಲ್ಡ್, ನಿಮ್ಮ ಕಂಟ್ರಿಯಲ್ಲಿ ಎಲ್ಲಿದ್ದೀರೋ ಅಲ್ಲಿ ಪ್ರಾಡಕ್ಟ್ಸ್ ಡೆಲಿವರಿ ಆಗುತ್ತೆ. ಸೊ ಕಾಂಟ್ಯಾಕ್ಟ್ ಮಾಡಿ, ಟೈಅಪ್ ಮಾಡ್ಕೊಂಡು ಬಟ್ಟೆ ವ್ಯಾಪಾರ, ನ್ಯೂ ಕಲೆಕ್ಷನ್ಸ್ ಬೇಕು ಅನ್ನೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಾಂಟ್ಯಾಕ್ಟ್ ಮಾಡಿ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ನ. ಟ್ರೈ ಮಾಡಿ ವಿಸಿಟ್ ಮಾಡೋಕ್ಕೆ ಸೂರತ್ ರೈಲ್ವೆ ಸ್ಟೇಷನಿಂದ ಜಸ್ಟ್ ನಿಯರ್ ಬೈ ಇದೆ, ವಾಕಬಲ್ ಡಿಸ್ಟೆನ್ಸ್. ಸೊ ಹೋಪ್ ಈ ವೆಸ್ಟರ್ನ್ ಟಾಪ್ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದರೆ ಬೇಗ ಆರ್ಡರ್ ಮಾಡಿ, ಕಸ್ಟಮರ್ಸ್ನ ಸ್ಯಾಟಿಸ್ಫೈ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಮಾಡೋಣ. Keep supporting. So ಅದುವರೆಗೂ ಟೇಕ್ ಕೇರ್. ಧನ್ಯವಾದಗಳು.